ಕೂರಿಸಿದ್ದೀನಿ ತಡಿ ಇದು. ಸಿ ಗೈಸ್ ನೋಡಿ, ನಾನು ಇಲ್ಲಿ ಕೂರಿಸಿದ್ರೆ ಅವ್ನು ಹತ್ತು ಬಿಟ್ಟು ನೋಡಿ ಹೆಂಗೆ ಹತ್ತವನಂತ ನೋಡಿ. ಈ ಎಂಥದದು ಇಡೀ ಕೆಳಗಡೆ. ಚಲೋ ಇಲ್ಲಿ ನೋಡಿ ಕಡಲೆಪುರಿ ಎಲ್ಲ ಚೆಲ್ಲವನೆ. ಅವರು ದೈವಿಕಂಗೆ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ಇದು ನಾನು ಸ್ವಲ್ಪ ಎತ್ತಿ ವೇಟ್ ಹಾಕ್ಬಿಟ್ಟು ಬರ್ತೀನಿ. ಇವಾಗ ಅದ್ದುಗೆ ಇದು ಏನದು ಕೃಷ್ಣಂದು ಕಾಸ್ಟ್ಯೂಮ್ ತರಕ್ಕೆ ಹೋಗ್ತಾ ಇದ್ದೀವಿ. ಅದುಮ ಕೃಷ್ಣನ ಕಾಸ್ಟ್ಯೂಮ್ ತರೋಣ. ದೊಡ್ಡ ಕಳ್ಳ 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 ಕೃಷ್ಣ ಇವನು. ಅದು ದೈವಿಕ್ ಹಾಯ್ ಮಾಡು.
ಹಾಯ್.
ಸೊ ಹೊರಡ್ತಾ ಇದ್ದೀವಿ, ನೋಡೋಣ ಏನೇನು ಸಿಗುತ್ತೆ ಏನೇನಿಲ್ಲ. ಎಲ್ಲ ಥರ ಕಾಸ್ಟ್ಯೂಮ್ ಚೆಕ್ ಮಾಡಿ ತೊಗೊಂಬರ್ತೀವಂತೆ. ಹಾಕಿದ್ದೀನಿ ನೋಡಿ ಇಲ್ಲಿ ಬಟ್ಟೆ ಕಾಣಿಸ್ತಿದೆ. ಎಷ್ಟೆಲ್ಲ ಬಟ್ಟೆ ಇತ್ತು, ಬಿಸಿಲಿಗೆ ಹಾಕಿದ್ದೀನಿ ನಾನೆಲ್ಲ. ಬಿಸಿಲೈತೆ, ಚೆನ್ನಾಗಿ ಬಿಸಿಲು ಹಾರ್ಕೊಂತೈತೆ ನೋಡಿ ಎಲ್ಲ ಬಟ್ಟೆ. ಬಿಸಿಲಿದೆ ಇವತ್ತು. 2 ಡೇಸನ್ನು ಕಂಟಿನ್ಯೂ ಮಳೆ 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 ಮಳೆ. ಸೊ ನಾನು ಈ ಕಡೆ ಡೋರಿಂದ ಬಂದಿದ್ದೀನಿ ಆ್ಯಕ್ಚುಲಿ, ನಾನು ಈ ಕಡೆ ಡೋರಿಂದ ಬಂದಿದ್ದೀನಿ, ಮಿಷಿನ್ಗೆ ಹಾಕಿದ್ದೆ. ಸೊ ಚಲೋ ನಾನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಪಾಪು ಮಲಗಿದ್ದಾನೆ ಇವಾಗಲೇ, ಸ್ವಲ್ಪ ಬೇಗ ಕ್ಲೀನ್ ಮಾಡ್ಕೊಂಡು ಸ್ಲೋವಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಸ್ವಚ್ಛ ಮಾಡಿ ಸಿಗ್ತೀನಿ ಅಂತ. ಆಮೇಲೆ ಚೆನ್ನಾಗಿ ಹೆಂಗೆ ಕಾಣಿಸುತ್ತೆ ನೋಡಿ. ಇವಾಗ ಹೆಂಗಿರುತ್ತೆ ಮನೆ, ಆಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಆಯಿತಾ. ಗಾಯ್ಸ್, ದೈವಿಕ ಸ್ಕೂಲ್ ಕಳಿಸಿದಾದ್ಮೇಲೆ ಕೃಷ್ಣನ್ ಮಾಡಬೇಕಂತ ತುಂಬ ಆಸೆ ಆಯಿತು. ಯಾಕೆಂದರೆ 10 ಮಂತ್ ಕಂಪ್ಲೀಟ್ ಆಗಿತ್ತು. ಸೊ ಕೃಷ್ಣಂದು ಮುಂದೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಕೃಷ್ಣನ ವೆಸ್ಟರ್ನ್ ಮಾಡೋಣ ಅಂತ ಹೇಳಿ ನನ್ನ ಹಸ್ಬೆಂಡ್ ನಾನು ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಸೊ ಅದೆಲ್ಲ ಕಾಸ್ಟ್ಯೂಮ್ ಎಲ್ಲ ತೊಗೊಂಬಂದಿದ್ವಿ. ಸೊ ರಾಧೆ ಅಂತ ಬರೆದು ಈ ಥರ ಎಲ್ಲ ರೆಡಿ ಮಾಡಿದ್ವಿ ಪಾಪುಗೆ. ಆ್ಯಂಡ್ ಕೃಷ್ಣಂದು ಎಲ್ಲ ಐಟಮ್ಸ್ಗಳು ಎಲ್ಲ ದೈವಿಕನ ಸ್ಕೂಲಲ್ಲೂ ಕೂಡ ಹೇಳಿದ್ರಿಂದ ನಾನು ಕೃಷ್ಣನೇ ಮಾಡೋಣ, ಯಾಕೆಂದರೆ ದೈವಿಕಗೂ ಆಗುತ್ತೆ ಅಂತ ಹೇಳಿ. ಅವನದು ವೈಟ್ ಕಲರ್ ಧೋತಿ ಇದೆ, ಒಂದು ರೆಡ್ ಕಲರ್ ಧೋತಿ. ಸೊ ಇಬ್ರಿಗೂ ತೊಗೊಂಬಂದು ಇಬ್ರದ್ದು ಮಾಡಿದ್ರೆ ಆಯಿತು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಒಂದು ಮಲಗಿರೋದು ಫೋಟೋ ನಂಗೆ ತುಂಬಾ ಇಷ್ಟ ಆಗಿತ್ತು. ಸೊ ಆಮೇಲೆ ಎದ್ಮೇಲೆ ಇನ್ನೊಂದು ತೆಗೆದ್ವಿ, ಯಾಕೆಂದರೆ ಮಲಗಿದಾಗ ಚೆನ್ನಾಗಿ ಕಾಣಿಸುತ್ತೆ ರಾಧೆ ಅಂತ ಬರ್ತಿರೋದಂತ ಹೇಳಿ ನಾನು ಮಲಗಿದಾಗ ಒಂದು ವಿಡಿಯೋ ತೊಗೊಂಡೆ. ಆಮೇಲೆ ಅವನು ಮಲ್ಕೊಂಡ ತುಂಬ ನಿದ್ದೆಯಲ್ಲಿದ್ದ ಅವನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿದ್ದೆಲಿದ್ದಾಗಲೇ ಬೇಕಂತಲೇ ಅವಾಗ ರೆಡಿ ಮಾಡಿಸಿ ಮಲಗಿಸಿದ್ವಿ ನಾವು. ತುಂಬ ತಲೆ ಹರಟೆ ಮಾಡ್ದೆ. ಆಮೇಲೆ ಎದ್ಮೇಲೆ ಇನ್ನೊಂದು ಫೋಟೋ ಶೂಟ್ ಮಾಡ್ಕೊಂಡ್ವಿ.
ನೀನು ಬರ್ತೀಯ? ಅಲ್ಲ ಅಲ್ಲ ಅಲ್ಲ.
ನೋಡಿ ಗಾಯ್ಸ್, ಈ ಒಂದು ಫೋಟೋ ಶೂಟ್ ಮಾಡಿಸ್ಬೇಕಂತ ನಾ ರೆಡಿ ಮಾಡ್ತಾಯಿದ್ರೆ ದಾದಾ ಕುತ್ಕೊಂಡಾನೆ. ದಾದಾ, ಏ ದಾದಾ, ಅಲ್ಲ ನೋಡ್ರಿ ಅವನು. ಅಯ್ಯೋ ನೋಡ್ರಿ ಇವನು ಇನ್ನೆಟ್ಟು ಖುಷಿ ನೋಡಿ. ಆಯ್ ಮುಚ್ಕೊಂಡ್ ಕೊಡ್ಲಾ ನಮ್ ದೈವಿಕ ತಗೋಲ ದೈವಿಕ್ ಹಾಕೋ ಎಂಜಾಯ್. ಡಿಚ್ಚ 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 ನೋಡಿ ಶಾಂಗೆ ಮಜ್ಜಿಗೆ. ನೋಡಿ ಮಳೆ ಬರ್ತಿದೆ, ಸಂಡೇ ನೋಡು. ಬಾ ಬಾ. ಮಳೆ ಬರ್ತಿದೆ, ಚಲೋ ಹೋಗೋಣ. ನೋಡಿ ಎಲ್ಲ ನೀರು ಒಳಗಡೆ ಬಂದು ಆ ಗಿಡ ಬಗ್ಬಿಟ್ಟೈತೆ ಅನ್ಸುತ್ತೇನೋ. ಆ ಗಿಡದಿಂದ ಇಲ್ಲಿ ನೋಡಿ ಎಲ್ಲ ನೀರು ಬಂದು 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 ನೆಂದು ಬಿಟ್ಟೈತೆ. ಇಲ್ಲಿ ನೋಡಿ ಮಳೆ ಏನು ಅಂತಲೇ ಗೊತ್ತಾಗ್ತಿಲ್ಲ, ಫುಲ್ಲು ಓಪನ್ ಆಗ್ತಿದೆ ಇದು, ನನಗೆ ಭಯನೇ ಆಗ್ತೈತೆ. ನೋಡಿ ಫುಲ್ ಎಲ್ಲ ನೀರು ಬಿದ್ದು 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 ಅಲ್ಲಿಂದ ನೋಡಿ ನೋಡ್ರಿ ಎಲ್ಲ ಹಿಂಗೆಲ್ಲ ಓಪನ್ ಆಗ್ತಿದೆ. ನೋಡಿ ದೇವ್ರ ಪಾತ್ರೆ ಎಲ್ಲ ತೊಳೆದೆ ಎಲ್ಲ ದೇವ್ರದ್ದು ನೋಡಿ, ಎಲ್ಲ ದೇವ್ರದ್ದು ಇವೆಲ್ಲ. ಸೊ ಇವೆಲ್ಲ ಒಂಥರ ಆಗ್ಬಿಟ್ಟಿತ್ತು, ನನಗಂತೂ ಕೈಯೇ ನೋವು ಬಂತು. ಎಲ್ಲ ಪಾತ್ರೆ ತೊಳೆದು ಆಮೇಲೆ ಸ್ನಾನ ಎಲ್ಲ ಮಾಡ್ಕೊಂಬಂದೆ. ಸೊ ಇವಾಗ ಬೆಳಗ್ಗೆಯಿಂದ ಕೆಲಸ ಏನಾಯಿತು ಅಂದರೆ, ಎಲ್ಲ ನಿನ್ನೆದೆಲ್ಲ ಡೆಕೋರೇಟ್ ಮಾಡಿರೋದೆಲ್ಲನೂ ತೆಗೆದೆ. ಆಮೇಲೆ ಎಲ್ಲ ಪಾತ್ರೆ ತೊಳ್ಕೊಂಡು ಪಲಾವೆಲ್ಲ ಮಾಡಿದ್ದೆ. ಆಮೇಲೆ ಇವೆಲ್ಲ ತೊಳೆದು ಕಸ ಗುಡಿಸಿ ಫಿನಾಲಲ್ಲಿ ನೆಲ ಒರೆಸಿ ಆಮೇಲೆ ಇವಾಗ ಸ್ನಾನ ಮಾಡ್ಕೊಂಬಂದೆ. ಸೊ ಪಲಾವ್ ಮಾಡಿದ್ದೀನಿ, ಪಲಾವ್ ತಿಂತೀನಿ ಇವಾಗ. ಸೊ ದೈವಿಕ್ಕೂ ಅದುಗೂ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ದೀರಿ ಇಟ್ಟಿದ್ದೀನಿ. ಸೊ ಇಷ್ಟು ಹುರ್ಕೊಂಡ್ಬಿಡ್ತೀನಿ. ಇಷ್ಟು ಹುರಿದು ಆಮೇಲೆ ಇದಕ್ಕೆ ಕಡಲೆ ಚಟ್ನಿ ಪುಡಿ ಮಾಡ್ತೀನಿ. ಒಂಚೂರು ಶೇಂಗಾನ ಬೆಲ್ಲ ಹಾಕಿ ತಿಂತೀನಿ, ಸ್ವಲ್ಪ ಚೆನ್ನಾಗಿರುತ್ತೆ, ಸ್ಪೈಸಿ ಬಿಸಿಯಾಗಿರುತ್ತೆ. ಸೊ ಅದಾದ ನಂತರ ನಾನು ಶೇಂಗಾ ಚಟ್ನಿ ರೆಡಿ ಆಯಿತು. ಕಡಲೆ ಬೀಜ ಹುರಿದಿದ್ನಲ್ಲ ಅದ್ರ ಚಟ್ನಿ ಮಾಡಿದ್ದೀನಿ ನೋಡಿ. ಈ ಥರ ಬರುತ್ತೆ, ಚೆನ್ನಾಗಿದೆ, ಸಖತ್ತಾಗಿರುತ್ತೆ. ಯಾಕಂದರೆ ನಮ್ಮ ಮನೇಲಿ ಜಸ್ಟ್ ರೈಸ್ ಸಾಂಬಾರು ಇದ್ದರೆ, ಕಡಲೆ ಚಟ್ನಿ ಪುಡಿ ಇದ್ದರೆ ಈ ಥರ ಮಾಡಿಬಿಡ್ತೀನಿ. ಯಾಕಂದರೆ ನಿನ್ನೆ ಮೊನ್ನೆ ಸ್ವಲ್ಪ ಉಳಿದಿತ್ತು, ಸೊ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಬಿಟ್ಟೆ. ಸೊ ನೋಡಿ ಈಸಿಯಾಗಿದೆ ತುಂಬಾ. ಯಾರಾದರೂ ಮನೇಲಿ ಬರೀ ರೈಸ್ ಸಾಂಬಾರು ತಿನ್ನೋ ಥರ ಇದ್ದರೆ ಇದನ್ನು ಹಾಕಿದರೆ ಮಾತ್ರ ಸಖತ್ತಾಗಿರುತ್ತೆ. ಅದ್ರ ಜೊತೆ ತುಪ್ಪ ಹಾಕೊಂಡು ತಿಂತಾರೆ. ನನ್ನ ಹಸ್ಬೆಂಡು ತುಪ್ಪ ಹಾಕೊಂಡು ತಿನ್ನೋದು, ಬಟ್ ನಾನು ತಿನ್ನೋದಿಲ್ಲ. ಸೊ ಇದಾಯಿತು, ಇವಾಗ ಚಟ್ನಿ ಆಯಿತು. ಇವಾಗ ನಾನು ವಡೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪಿದೆ, ಸೊ ಸಬ್ಬಸಿಗೆ ಸೊಪ್ಪಿನ ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಎತ್ತಿಟ್ಬಿಡ್ತೀನಿ ಇವಾಗ. ಎತ್ತಿಟ್ಬಿಟ್ಟು ಸಬ್ಬಸಿಗೆ ಸೊಪ್ಪಿನ ವಡೆ ಮಾಡ್ತೀನಂತೆ. ಸೊ ಬನ್ನಿ.
हम्म. हम्म. मला तर लवसच नाही फक्त. हम्म. तीस तेवढंच पाहिजे ना म्हणून.
ಸೊ ಗೈಸ್, ಇಲ್ಲಿಂದ ವಾಯ್ಸ್ ಕೊಡ್ತಾ ಇದ್ದೀನಿ. ನಾನು ಬೆಳಗ್ಗೆನೇ ಕಡಲೆಕಾಳು ನೆನೆಸಿದ್ದೆ, ಕಡಲೆಬೇಳೆ. ಯಾಕೆಂದರೆ ಸಬ್ಬಸಿಗೆ ಸೊಪ್ಪಿತ್ತು ಸ್ವಲ್ಪ, ನಾನು ವಡೆ ಮಾಡೋಣ ತುಂಬ ದಿನ ಆಯಿತು, ಆಫ್ಟರ್ ಲಾಂಗ್ ಟೈಮ್. ಯಾಕೆಂದರೆ ನನಗೆ ವಡೆ ಅಷ್ಟು ಬರೋದಿಲ್ಲ ಮಾಡೋಕ್ಕೆ, ಬಟ್ ಟ್ರೈ ಮಾಡೋಣ ಹೇಗೆ ಬರುತ್ತೆ ಅಂತ ನೋಡೋಣ. ಒಂದು ಸತಿ ನಾನು ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ, ಪದೇ ಪದೇ ಆಚೆಯಿಂದ ತಿಂದರೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಕೂಡ ಕಡಲೆಬೇಳೆ ನೆನೆಸಿದ್ದೆ ಬೆಳಗ್ಗೆನೆ. ಸೊ ಮಧ್ಯಾಹ್ನ ಮೇಲೆ ಏನು ಮಾಡಿದೆ, ಪಾಪುದೆಲ್ಲ ಫೋಟೋಶೂಟ್ ಮುಗಿಸಿದಾದ್ಮೇಲೆ ಇದನ್ನಾದರೂ ಮಾಡೋಣ ಅಂತ ಹೇಳಿ ಕಡಲೆಬೇಳೆ ಹಾಕಿದ್ದೀನಿ ಮಿಕ್ಸಿಗೆ. ಸೊ ಮಿಕ್ಸಿ ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಚೂರಾದರೆ ಚೂರು ಬೆಲ್ಲ ಇದ್ದರೆ ಸಕ್ಕರೆ ಏನಾದರೂ ಒಂದು ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊತೀನಿ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ವಡೆ ಚೆನ್ನಾಗಿ ಬರುತ್ತೆ ಅಂತ ಅನಿಸಿಕೆ. ಸೊ ಅದಕ್ಕೋಸ್ಕರ ನಾನು ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೀವೆಲ್ಲರೂ ತರಿ ತರಿಯಾಗಿ ರುಬ್ಕೊಳ್ಳಿ. ಇದ್ರ ಜೊತೆ ನೀವು ಹೆಸರು ಬೇಳೆ ಕೂಡ ಹಾಕ್ಬೋದು, because ನನ್ನ ಇನ್ಸಿಡೆಂಟಾಗಿ ನಾನು ಹೇಳ್ತಾ ಇರೋದು. ಸೊ ಹೆಸರು ಬೇಳೆನೂ ಅದು ಒಂಥರ ಟೇಸ್ಟೇ ಬರುತ್ತೆ, ಹೆಸರು ಬೇಳೆದು ವಡೆನೂ. ಸೊ ನಾನು ಕಡಲೆಕಾಳು ಅಷ್ಟೇ, ಕಡಲೆಬೇಳೆ ಅಷ್ಟೇ ನೆನೆಸಿದ್ರಿಂದ ನಾನು ಕಡಲೆಬೇಳೆ ಅಷ್ಟೇ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಿ ಶುಂಠಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ಬರುತ್ತೆ, ಆಮೇಲೆ ಫ್ಲೇವರ್ ಕೊಡುತ್ತೆ. ಆಮೇಲೆ ಏನೇ ಇದ್ದರೂ ಸ್ವಲ್ಪ ಕೆಮ್ಮು ಕಫ ಇದ್ದವರಿಗೆ ತುಂಬಾ ಬೇಗನೆ ವಾಸಿಯಾಗುತ್ತೆ. ಸೊ ಅದಕ್ಕೋಸ್ಕರ ಶುಂಠಿ ಎಲ್ಲದರಲ್ಲೂ ಬಳಸೋದ್ರಿಂದ ಉತ್ತಮ ಅಂತ ನನ್ನ ಅನಿಸಿಕೆ. ಸೊ ನಾನಿವಾಗ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ತೀನಿ. ರುಬ್ಕೊಳ್ಳೋಕ್ಕಿಂತ ಮುಂಚೆ ನಾನು ಸೊಪ್ಪನ್ನ ನೀರಲ್ಲಿ ತೊಳೆದಿಟ್ಟಿದ್ನಲ್ಲ, ಅದನ್ನು ಒಂಚೂರು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಯಾಕೆಂತಂದರೆ ನಾನು ಆ್ಯಕ್ಚುಲಿ ಮಾಡಬೇಕು ಅಂತ ಏನು ಡಿಸೈಡ್ ಏನು ಆಗಿರಲಿಲ್ಲ. ವೀಕೆಂಡಲ್ಲಿ ರಜೆ ಇರುತ್ತಲ್ಲ ನನ್ನ ಹಸ್ಬೆಂಡ್ಗೆ, ಸೊ ಅವರು ಪಾಪ ಏನಾದರೂ ಒಂದು ಕೇಳ್ತಿರ್ತಾರೆ. ಆಚೆ ವೀಕೆಂಡಲ್ಲಿ ನಾವು ಆಚೆ ತೊಗೊಂಡು ತಿನ್ನೋದಕ್ಕಿಂತ ನಾವು ಮನೇಲೇ ಮಾಡ್ಕೊಂಡು ತಿನ್ನೋದ್ರಲ್ಲಿ ರುಚಿ ಬೇರೆಯೇ ಅಲ್ವಾ. ಸೊ ಅದಕ್ಕೋಸ್ಕರನೇ ಮನೇಲೇ ಮಾಡೋಣ ಅಂತ ತುಂಬಾ ಇದು ಇಟ್ಕೊಂಡ್ಬಿಟ್ಟು ಮಾಡ್ತಾಯಿದ್ದೆ ನಾನು. ಆ್ಯಕ್ಚುಲಿ ಹೇಳಬೇಕಂದ್ರೆ ಮನೇಲಿದ್ದರೆ ನಿಜವಾಗ್ಲೂ ಏನೂ ಮಾಡಲಿಕ್ಕಾಗೋದಿಲ್ಲ, ಎರಡು ಬೇಬಿನ ಮೇಂಟೈನ್ ಮಾಡಿಕೊಂಡು.
ಏನು ಮಾಡೋಕ್ಕಾಗಲ್ಲ, ಆಚೆ ತಿಂದಿದ್ರೆ ನಮಗೆ ಹೊಟ್ಟೆನೂ ತುಂಬೋದಿಲ್ಲ, ಆಮೇಲೆ ಟೇಸ್ಟು ಬರುತ್ತೆ, ಎಲ್ಲ ರುಚಿಗೂ ಬಾಯಿಗೆ ರುಚಿಗೆ ಟೇಸ್ಟ್ ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತೆ. ಬಟ್ ಅದು ನಮಗೆ ತಿಂದಂಗೆ ಅನ್ಸೋದಿಲ್ಲ. ನಮ್ಮ ಮನೇಲಿ ಮಕ್ಕಳು ಮರಿ ಇದ್ದರೆ ಮನೇಲೇ ಮಾಡ್ಕೊಂಡು ತಿಂದರೆ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಆಮೇಲೆ ನಮಗೆ ಬೇಕಾದಷ್ಟು ನಾವು ತಿನ್ಕೋಬೋದು ಮಾಡಿಕೊಂಡು. ಸೊ ಅಂಗಡಿದಲ್ಲಿದ್ದರೆ ಇಷ್ಟೇ ಅಂತ ಇರುತ್ತಲ್ವ, ಸೊ ಅದಕ್ಕೋಸ್ಕರನೇ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ಅಂಗಡಿ ಐಟಮ್ಸ್ಗಳು. Because ನಾನು ಅಂಗಡಿ ಐಟಮ್ಗಳನ್ನ ಟೇಸ್ಟ್ ಮಾಡೋಕ್ಕೂ ನಾನು ಜಾಸ್ತಿ ತೊಗೊಳಕ್ಕೂ ಹೋಗೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆಮೇಲೆ ನಾನು ಏನದು ಸಬ್ಬಸ್ಗಿನ ಹಾಕ್ಕೊಳ್ತೀನಿ. ವೇಟ್ ವೇಟ್ ಈರುಳ್ಳಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದರಲ್ಲಿ ನಾನು ಈರುಳ್ಳಿ ಸೊಪ್ಪು ಕೂಡ ಹಾಕಿದ್ದೀನಿ, ಬಟ್ ಅದು ನಿಮಗೆ ಅಷ್ಟು ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದರೆ ಅದು ಬರೀ ಸಬ್ಬಸಿಗೆ ಸೊಪ್ಪು ಒಂದೇ ಇಲ್ಲ, ಈರುಳ್ಳಿ ಸೊಪ್ಪು ಕೂಡ ಇತ್ತು. ಅದಕ್ಕೋಸ್ಕರ ಈರುಳ್ಳಿ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದಕ್ಕೆ ನಾನು ಮೆಣಸಿನ್ಕಾಯಿ ಕೂಡ ಲೈಟಾಗಿ ಹಾಕ್ಕೊಂಡಿದ್ದೀನಿ. Because ಪಾಪು ತಿಂತಾನೆ, ಆಮೇಲೆ ದೈವಿಕು ಕೂಡ ತಿಂತಾನೆ, ಆದುದರಿಂದ ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಮೆಣಸಿನ್ಕಾಯಿ. ಮಿಕ್ಕಿದ್ದು ಏನಿದೆ ಜೀರಿಗೆ ಅದೆಲ್ಲ ಕಾಮನಾಗಿ ಹಾಕಿದ್ದೀನಿ. ಆ್ಯಂಡ್ ಇದು ನಂದು ಪಾತ್ರೆಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ರುಬ್ಬಿರೋದನ್ನು ನಾನು ಮಿಶ್ರಣ ಮಾಡಿಕೊಂಡು ಮತ್ತೆ ನಾನು 2 ಮಿನಿಟ್ಸು ಅದನ್ನು ನೆನೆಸಿಡ್ತೀನಿ. Because ಅದು ನೆನೆಸಿಟ್ಟಾಗ ಏನಾಗುತ್ತೆ, ಚೆನ್ನಾಗಿ ಅದು ಆ್ಯಡಪ್. ಸೊ ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಇದನ್ನು ರುಬ್ಕೊಳ್ತೀನಿ. ರುಬ್ಕೊಂಡಿರೋದನ್ನು ನಾನಿವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಹೇಳಿದ್ನಲ್ಲ, ಮಿಕ್ಸ್ ಮಾಡ್ಕೊಂಡಿರೋದನ್ನು ನಾನು ಒಂದು 5 ಮಿನಿಟ್ಸ್ ಮತ್ತೆ ನೆನೆಸಿಡ್ತೀನಿ. ಯಾಕೆಂದರೆ ಚೆನ್ನಾಗಿ ನೆಂದಿರುತ್ತೆ ಸೊಪ್ಪು ಜೊತೆ ಆ ಬೇಳೆ ಸ್ಮ್ಯಾಶ್ ಮಾಡಿರೋದನ್ನು ಚೆನ್ನಾಗಿ ನೆನೆಯುತ್ತೆ. ಸೊ ಅದಕ್ಕೋಸ್ಕರ ನಾನು ಅದು ಮಿಕ್ಸ್ ಮಾಡ್ಕೋತೀನಿ ಇವಾಗ. ಸೊ ಇದು ಮಿಕ್ಸ್ ಮಾಡ್ಕೊಂಡು 5 ಮಿನಿಟ್ಸ್ವರೆಗೂ ನಾನು ನೆನೆಯಲಿಕ್ಕೆ ಇಟ್ಬಿಡ್ತೀನಿ.
ಸೊ ಏನಾಯಿತು ಅಂದರೆ, ನಾನು ಒಂದು ಸತಿ ಮಾಡಬೇಕಾದ್ರೆ ಏನದು ಅದು ಫುಲ್ಲು ಒಡೆದೋಯ್ತು ವಡೆನ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಅರ್ಧ ಬೌಲಷ್ಟು ಹಸಿ ಕಡಲೆ ಹಿಟ್ಟು ಹಾಕ್ಕೊಂಡೆ. ನೋಡೋಣ, ಹಸಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದಾದ್ಮೇಲೆ ಅದು ಚೆನ್ನಾಗಿ ಬರುತ್ತೋ ಇಲ್ಲೋ ವಡೆ ಅಂತೇಳಿ. ಯಾಕೆ ಅಂದರೆ ನಾನು ಫಸ್ಟ್ ಟೈಮೇ ಮಾಡ್ತಾ ಇರೋದ್ರಿಂದ ನನಗೆ ತುಂಬಾ ಬೇಜಾರಾಯಿತು. ಏಕೆ ಅಂತಂದರೆ ಫಸ್ಟಿಗೆ ನಾನು ಹಾಕಿದಾಗ ಹಾಗೆ ಎಣ್ಣೆ ಬಿಸಿ ಬಿಸಿ ಎಣ್ಣೆಲಿ ಹಾಕಿದ ತಕ್ಷಣ ಫುಲ್ಲು ಸ್ಪ್ರೆಡ್ ಆಗೋಗ್ಬಿಡ್ತು. ಚೆನ್ನಾಗಿ ನೆಂದಿರುತ್ತಲ್ಲ, ಇನ್ನೇನು ಚೆನ್ನಾಗಿ ದಪ್ಪ ದಪ್ಪಾಗಿ ವಡೆ ಹಾಕಿದರೆ ಚೆನ್ನಾಗಿ ಬರುತ್ತಲ್ಲ ಅಂತ ನನ್ನ ಥಾಟಲ್ಲಿತ್ತು, ಬಟ್ ಆಗಿಲ್ಲ. ಇನ್ನೊಂದು ಸತಿ ಏನು ಮಾಡಿದೆ ಅಂದರೆ, ಹಸಿ ಕಡಲೆ ಹಿಟ್ಟು ಮನೇಲಿತ್ತಲ್ಲ, ಬಜ್ಜಿ ಹಿಟ್ಟು, ಅದನ್ನು ಸ್ವಲ್ಪ ನಾನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇದು ಮಾಡಿದಾಗ ಅದು ಬಂತು, ಕರೆಕ್ಟಾಗಿ ಬಂತು. ಅವಾಗ ನಾನು ಆಯಿತು ಫೈನ್, ನನಗೆ ನನ್ನ ಅನಿಸಿಕೆ ಅಂದರೆ ಈ ಫೈನಲಿ ನಂದು ವಡೆ ಕಂಪ್ಲೀಟ್ ಆಯಿತು ನೋಡಿ. ತುಂಬ ಚೆನ್ನಾಗಿ ಬಂತು. ಹಸಿ ಕಡಲೆ ಹಿಟ್ಟು ಹಾಕೊಳ್ಳಿ, ಸಾಫ್ಟಾಗಿ ಬರುತ್ತೆ ಹಸಿ ಕಡಲೆ ಹಿಟ್ಟಿಂದ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಕೃಷ್ಣನ ಕಾಸ್ಟ್ಯೂಮ್ ತೊಗೊಂಡು ಈ ಕಡೆ ಬಂದ್ವಿ. ಮತ್ತೆಂತ?